ಅಯ್ಯೋ, ಅಲ್ಲೇ ಹುಬ್ಳ್ಯಾಗ ಬಂದಿರ್ರಿ ಇರ್ರಿ, ನಮ್ಗಾಗಲ್ಲ ಹಳ್ಳಿಗೆ ಬರಾಕ ಅಂತಾವ್. ಏನ್ ಮಾಡೋದ್ ಬಿಡ shantakka, ಸಾಕಾಗಿ ಹೋಗಿತ್ತಗ. ನೋಡ್ಗಿರ್ಜಿ, ಏನೋ ಅವ್ನ ಮಾತಿಲ್ಲ, ಏನೋ ಮಗ ಕರಿತಾ ಅದನ, ಹೌದಿಲ್ಲ? ಮೊಮ್ಮಕ್ಕಳದಾವು, ಹೋಗ ಅಲ್ಲೇ ಇರು. shantakka, ನನಗೆ ಈ ಊರ್ ಬಿಟ್ಟು, ಈ ಪ್ಯಾಟಿ ಬಿಟ್ಟು, ಹಳ್ಳಿ ಬಿಟ್ಟು ಯವ್ವ ನನಗೆ ಹೋಗಿರಕ್ಕಾಗಲ್ಲ shantakka. ಎಲ್ಲ ಅವ್ರವ್ರ ಮನೆ ಒಳಗಿರ್ತಾರ ಬಿಡ ಯವ್ವ, ಅವ್ರವ್ರ ಕೆಲಸದಾಗ ಯಾರು ಬಂದು ಏನಾತಂತ ಕೇಳೋರೇ ದಿಕ್ಕಿಲ್ದಂಗ ಆಗೈತಿ ಗೊತ್ತನ? ಅದು ಕರೆ ಅನ್ನ. ಎಲ್ಲವೂ ಕೆಲ್ಸಕ್ಕೆ ಹೋಕ್ಕವ shantakka, ಮನೆಗೆ ಯಾರು ಇರ್ತಾರೆ ಹೇಳ ನೋಡೋಣ. ಆಮೇಲೆ ನಮ್ಗೆ ಇನ್ನೊಬ್ರ ಜೋಡಿ ಮಾತಾಡಕ್ ಆಗಂಗಿಲ್ಲ shantakka. ನೀ ಇದ್ರೆ ಸರಿ, ನಮಗಿಲ್ಲ ಯಾರ ಜೋಡಿ ಮಾತಾಡಕ್ಕೂ ಮನ್ಸೇ ಆಗಂಗಿಲ್ಲ. ಯಮ್ಮ ಯಮ್ಮ ಬೇ. ಅಯ್ಯ, ಯಾರ shantakka? ಓ ಮಂಗಳ, ಬಾರ ಒಳಗ್ ಬಾ. ಅಲ್ಲ, ಏನ್ ಇದ್ಕಿದ್ದಂಗೆ ಇಲ್ಲಿ ಬಂದ್ಬಿಟ್ಟಿ? ಬಾ ಒಳಗ್ ಬಾ.
ಮಂಗಳ ಬಂದ್ಲ?
ಯಮ್ಮ, ನಿಂಗಂತ್ರ ಮೊಮ್ಮಗಳ ಬಗ್ಗೆ ಕಾಳಜಿನೇ ಇಲ್ಲ ಹೋಗು. ಅಯ್ಯೋ ದೇವ್ರೆ, ಬಾರಿ ನನ್ನ ಮೊಮ್ಮಗಳೇ ಬಾ. ಮದ್ವೆ ಆದ್ಮೇಲೆ ಒಂದ್ಸಲ ನಿನ್ನ ನಿನ್ ಗಂಡನ್ ಕರಿಬೇಕಂದ ಆಗಿದ್ದೇ ಇಲ್ಲವ ನಮಗ. ಬಾ ಬಾ ಒಳಗ್ ಬಾ, ಕುಂದ್ರ ಬಾ. ಬರ್ತಾನೆ ಹತ್ಕೊಂತ ಬರಕತ್ತಿಯಲ್ಲ ನನ್ ಕಂದ, ಏನಾತವ? ಅಲ್ಲಿ ಒಪ್ಪಿಗೆ ಬಂದೆ, ಯಾರು ಬಂದಿಲ್ಲ? ನಿಮ್ಮವ್ವ, ನಿಮ್ಮಪ್ಪ, ನಿನ್ ಗಂಡ ಯಾರು ಬಂದಿಲ್ಲ ಅಜ್ಜಿ? ಯಾರು ಬಂದಿಲ್ಲ? ಯಾಕವ ಒಪ್ಪಿಗೆ ಯಾಕೆ ಬಂದೆ ಹಂಗ? ಅಯ್ಯೋ ದೇವ್ರೆ, ಮನೆಗೆ ಹೇಳಿ ಬಂದಿಲ್ಲ?
ಅಲ್ಲ, ನೀನೊಬ್ಬಕಿನ ಕಳ್ಸ್ಯಾರನ ಅವ್ರು? ಏನ್ ಜನನಪ್ಪ ಅಂತ ತಗ ನನಗಾರ ಒಂದು ಫೋನ್ ಹಚ್ಚಿ ಹೇಳಿದ್ರೆ ಬಸ್ ಸ್ಟ್ಯಾಂಡ್ ಅವ್ರಿಗಾರ ಬಂದಾರ ಕರ್ಕೊಂಡು ಇತ್ತಾಗ ಬರ್ತಿದ್ದೆ. ಊರನ್ ಮಂದಿ ಏನಂತಾವ ಏನತ್ತಾಗ ನೋಡ್ಕೊಂತ ನಿಂತಿರ್ತಾರ ಇಷ್ಟೊತ್ತಿಗೆ. ಈ ಹುಡುಗಿ ಹಿಂಗೆ ಬಂತಲ್ಲ ಯಾಕ ಏನು ಅಂತ ಅಂತೇಳಿ. ಥೂ ಥೂ ಥೂ. ಅಲ್ಲ, ಒಬ್ಬಾಕೆ ಬಂದೇನೋ? ನಿಮ್ಮ ಅಪ್ಪಂದ ಬೇಕಾದಂಗೆ ಕಾರ್ ಗಾಡಿ ಐತಲ್ಲ, ಕಾರ್ ಗಾಡಿ ಬರ್ಬೇಕು ಬೇಡ, ಆರಾಮ್ ತಂದು ಬಿಡ್ತಿದ್ದ ಇಲ್ಲೇ. ಆ.
ಅಜ್ಜ, ನಾನು ಅವನ ಮನೆಯಿಂದ ಬಂದಿಲ್ಲ, ಅಲ್ಲೇ ಅತ್ತಿ ಮನೆಯಿಂದ ಬಂದಿದ್ದು. ಅತ್ತಿ ಮನೆಯಿಂದ ಬಂದಿದ್ದ? ಯಾಕ, ಏನಾತ? ಅತ್ತಿ ಮನೆಯಿಂದ ಅಷ್ಟು ದೂರದಿಂದ ಇಲ್ಲಿ ಬಂದೆ? ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಂತ್ನೆ, ಊರಿಗೆ ಹೋಗ್ಬೇಕಂತ ಕಾದೆ ಕಾದೆ, ನಮ್ಮ ಊರಿನ ಬಸ್ ಬರಲೇ ಇಲ್ಲ, ನಿಮ್ಮ ಊರಿನ ಬಸ್ ಬಂತೆ. ಅದಕ್ಕೆ ನಿನ್ನೆ ನೋಡಿದ್ದಿಲ್ಲಲ್ಲ ನಾನು, ಅದಕ್ಕೆ ಬಡ ಬಡ ನಿಮ್ಮ ಊರ್ ಬಸ್ ಹತ್ಕೊಂಡು ಬಂದ್ಬಿಟ್ಟೆ. ಅಯ್ಯೋ, ದುಡ್ಡಿತ್ತು, ಅವು ಕಟ್ಟಿದ್ದಿಲ್ಲ ನನ್ನ ಕಡೆ, ಎದಕಾರ ಬೇಕಾಕತಿ ಇಟ್ಕೋ ಅಂತ ಖರ್ಚಿಗೆ ಕೊಟ್ಟಿರ್ತಾಳಲ್ಲ, ಹಂಗೆ ಇಟ್ಕೊಂಡಿರ್ತೇನೆ, ನಂದೇನಿರ್ತೈತಲ್ಲ ಖರ್ಚು, ಹಂಗೆ ಇಟ್ಕೊಂಡಿದ್ದೆ, ಅದೇ ರೊಕ್ಕದಾಗ ಬಂದೆ ಅಷ್ಟೇ. ಹಂಗಾರೆ ಈಗ ನೀ ಬಂದಿದ್ದು ನಿಮ್ಮ ಅತ್ತಿ ಮನೆಗೆ ಯಾರಿಗೂ ಗೊತ್ತಿಲ್ಲ. ನೀನು ಏನ್ ನಂಗೆ ಲೆಕ್ಕನ ಅರಿವಲ್ತವ? ಅಲ್ಲ, ನಾವು ನಿಮ್ಮ ಊರಿಗೆ ಒಬ್ಬಿಕೊಂಡಿದ್ದೆ. ಅಯ್ಯ ಅಮ್ಮ, ಅದೇನಾಗಿತ್ತು ಗೊತ್ತೇನು? ನಾ ಮದ್ವೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡಿದೆ. ನಮ್ಮ ಅತ್ತಿ ಬರಬ್ಬರಿನೇ ಇಲ್ಲಕ್ಕಿ. ಬರೇ ಎಲ್ಲರಿಗೂ ಬೈತಾರೆ, ಬರೇ ಎಲ್ಲರಿಗೂ ಬೈಯೋದು. ನನಗೂ ಬೈತೇನಂತಾಳ ಇವತ್ತು, ನಂಗೂ ಹೊಡಿತೇನೆ ಗೊತ್ತನ ಅಂದ್ಲು, ಗೊತ್ತನ ಹೊಡಿತೇನೆ ನೋಡಿ ನಿನ್ನ ಅಂತೇಳಿ. ಆಮೇಲೆ ಎದ್ ಬೇಕದ್ ಬೈತಾಳ, ನಿಮ್ಮವ್ವ ಅಂತಕ್ಕಿ, ನಿಮ್ಮವ್ವ ಇಂತಕ್ಕಿ, ನಿಮ್ಮವ್ವ ನನ್ನ ಮನಿ ಮುರಿಬೇಕಂತ ಇದೇ ಬುದ್ಧಿ ಕಲ್ಸಾಳನ ಅಂತಾಳ ಅವ್ಗ. ಅವು ಪಾಪ ಏನು ಹೇಳ್ಕೊಟ್ಟಿಲ್ಲ, ಅವ್ಗ ಯಾಕನ್ಬೇಕು? ಅದಕ್ಕೆ ಸಿಟ್ಟು ಬಂತು. ಅತ್ತಿಗೆ ನಾನು ಬೈದೆ, ನೀ ಹಿಂಗ ಮಾಡಿ ನೀನು ಒಂದು ಹೇರೇ ಅಂದ್ರೆ ನಮ್ಮ ಅಪ್ಪಗೆ ಹೇಳ್ತೇನೆ ತಡಿ, ಮನೆ ಬಿಟ್ಟು ಹೋಗ್ತೇನೆ ಅಂದೆ. ಹೋಗ್ ಹೋಗು ಅಂತ ಅನ್ಬಕ್ಕ, ಹೋಗು ಎಲ್ಲೋಕೆ ಹಾಳಾಗ ಹೋಗು ಅಂತ ಹೋದ್ರಿದ್ರು. ಬಡ ಬಡ ನನ್ನ ಕಡೆ ರೊಕ್ಕಿತ್ತು. ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತೋಣಂದೆ. ಅಪ್ಪ ಊರು ಬಸ್ ಬರಲಿಲ್ಲ. ಅಲ್ಲಿ ನಂಗೆ ಭಾಳ ನಿಂದ್ರಕ್ಕೆ ಆಗಲಿಲ್ಲ. ಅದಕ್ಕೆ ಈ ಊರು ಬಸ್ ಬಂತಲ್ಲ, ಇಲ್ಲೇ ಬಂದ್ಬಿಟ್ಟೆ. ಅಯ್ಯೋ ದೇವ್ರೇ, shantakka ಜೋರದಾಳ ಮೊಮ್ಮಗಳ. ಈ ಧೈರ್ಯ ನಮಗೆ ಇನ್ನ ಮಟ್ಟ ಬರ್ಲಿಲ್ಲ ಬಿಡು. ಅಯ್ಯೋ ಚುಡಿಗೆ ಹಂಗಾರಿ ಎಲ್ಲೆಲ್ಲಿ ಹುಡ್ಕಾಕತ್ತಾರ ಏನವ್ರು. ಏನ್ರಿ, ಒಂದು ಫೋನಾರ ಹಚ್ಚಿ ಹೇಳ್ರಿ, ಒಂದು ಫೋನ್ ಹಚ್ಚಿ ಹೇಳ್ರಿ. ಇಲ್ಲಿ ಬಂದಾಳ ಹೆದರ್ಬೇಡ್ರಿ, ಆಗ ಸಂಜೆಗೆ ನಾನೇ ಕರ್ಕೊಂಬಂದ್ ಬಿಡ್ತೇನೆ ಅಂತ ಏನಾರ ಒಂದು ಫೋನ್ ಹಚ್ಚಿ ಹೇಳ್ರಿ. ಅಜ್ಜಿ, ನಾವು ಹೋಗಲ್ಲ, ಒಂದ್ 4 ದಿನ ಇರ್ತೇನೆ. ನೀವು ಹೋಗಂತೀಯಲ್ಲ, ನಿನ್ ಮೊಮ್ಮಗಳು ಬೇಡನು.
ಹಾಂ, ತಡಿ ತಡಿ, ಹಚ್ಚಿ ಹೇಳ್ತೇನೆ. ನನ್ನ ಫೋನೇ ಕರೆನ್ಸಿ ಇಲ್ಲ ಈಗ. ಹೋಗಿ ಒಂದು 11 ರೂಪಾಯಿದು ಕಾರ್ಡ್ ಹಾಕ್ಸಿ ಹಚ್ಚಿ ಬರ್ತೇನೆ ತಡಿ. ಅಲ್ವಾ, ಹಂಗೆ ಹೇಳ್ದ ಕೇಳ್ದ ಬರ್ಬಾರ್ದು ಹಂಗೆ ಗಂಡನ ಮನೆ ಬಿಟ್ಟು. ಏನು ಹುಚ್ಚು ಹುಡುಗಿವ ಅಂತ ನಾನು ಇಲ್ಲೇ ಆಗಿದ್ದಕ್ಕೇನೋ ಸಹಿ ಅತ್ತಿ ಹೋಗ್ಲಿ ಬಿಡ ಅಂತ ಸುಮ್ಮನೆ ಆದರೂ ಆಗ್ಬೋದು. ಬೇರೆದವ್ರ ಮನೆಗಾಗಿದ್ರೆ ಹಿಂಗೆ ಬಿಡ್ತಿದ್ರಂತ ಮಾಡಿಯಾ? ಹಿಂಗೆಲ್ಲ ಬರಬಾರ್ದು. ಹಿಂಗೆಲ್ಲ ಹೇಳ್ದ ಕೇಳ್ದ ಮನಿ ಅಂದ್ಮೇಲೆ ಒಂದು ಮಾತು ಬರ್ತಿರ್ತಾವ, ಹೋಗ್ತಿರ್ತಾವ. ಅಯ್ಯೋ ಹುಚ್ಚು ಹುಡುಗಿ, ಅದಕ್ಕೆ ನೋಡು, ತಿಳುವಳಿಕೆ ಇಲ್ಲದ ಹುಡುಗಿಗೆ ಲಗ್ನ ಮಾಡಿದ್ರೆ ಹಿಂಗೆ ಆಕ್ಕಾವ್. ತಗ.
ನಾನು ಅಲ್ಲಿ ಹೋಗಲ್ಲ ಅಷ್ಟೇ. ನಂಗೆ ಅವ್ರ ಮನೆಗೆ ಹೋಗಕ್ ಇಷ್ಟ ಇಲ್ಲ. ಒಂದೀಟು ಸರಿ ನೋಡ್ಕೊಳಲ್ಲ ಅವ್ರು. ಏನೇನಾರ ಅಂತ ನಂಗೆ ಬೇಜಾರಾಕೈತಲ್ಲೇ ಗೊತ್ತೇನ? ನಂಗೆ ಇರಕ್ ಇಷ್ಟನೇ ಇಲ್ಲಲ್ಲೇ. ನಾವು ಅಲ್ಲ ಅಂತ ಹೇಳಿದ್ರು ಕೇಳಂಗಿಲ್ಲ ತಗ. ನಾವು ಅಲ್ಲಲ್ಲಿ ಹೋಗಲ್ಲ. ನಾನು ಅಪ್ಪ ಜೊತೆಲಿ ಹೋಗ್ತೇನೆ, ಅಪ್ಪಗೆ ಹೇಳ್ತೇನೆ.
ತಡಿ, ಒಂದು ಫೋನ್ ಹಚ್ಚಿ ಬರ್ತಾನೆ.
ಇದು ಅತ್ತಿ ಇರಮತ್ತಿ, ಇದು ಈಕಿ ಕಲ್ಯಾಣಿ ಇಲ್ಲ ಊರಾಗ? ಕಲ್ಯಾಣಿ ಅಲ್ಲೇ ನಮ್ಮ ಅಣ್ಣ ಅಪ್ಪನ ಮನ್ಯಾಗ ಇರ್ತಾಳ. ಅಲ್ಲಿ ಯಾರು ಇಲ್ಲ ಇಬ್ರ ಗಂಡ ಹೆಂಡತಿ. ಹಂಗಾಗಿ ಅಲ್ಲೇ ಓದ್ತಾ ಅದಾಳ, ಅಲ್ಲೇ ಅದಾಳಕಿ, ಇಲ್ಲಿ ಬಂದಿಲ್ಲ. ಹೌದಾ? ನೋಡ್ರಿ, ನೀವಾದ್ರೂ ನಿಮ್ಮ ಅಜ್ಜಿ ಮನೆ ಬಿಟ್ಟಿರಿ, ನನ್ನಾದ್ರೂ ನಮ್ಮವ್ವ ಇಲ್ಲ ಅಲ್ಲೇ ಇಟ್ಕೊಂಡಾಳ, ಇಲ್ಲಿ ಬಿಟ್ಟೇ ಇಲ್ಲ. ಅದು ಹೋಗ್ಲಿ, ಏನಾರು ತಿಂತೀಯಾ, ಏನ್ ಕುಡಿತೀಯ? ಅಲ್ಲಿ ಎಷ್ಟೊತ್ತಿಗೆ ಉಂಡಿದ್ದೆ ಏನ? ನಾನು ದಾರಾಗ ಬರ್ತಾ ಬಸ್ ನಿಂದಿರ್ತಲ್ಲ, ಅವಾಗಲ್ಲೇ ಇದು ಅವನ ಅಲ್ಲೇ ಬಂದು ಅಂಗಡಿ ಐತಿಲಿ ಮಿರ್ಚಿ ಬಜ್ಜಿದ. ಕಂಡಕ್ಟರ್ ಕೈ ರೊಕ್ಕ ಕೊಟ್ನೆ, ಮಿರ್ಚಿ ಬಜ್ಜಿ ತಂದು ಕೊಟ್ರು. <laughs> ಅಯ್ಯೋ ಚುಡಿಗೆ, ತಡಿ, ಬಿಸಿ ರೊಟ್ಟಿ ಮಾಡತ್ತೀನಿ, ಒಂದ್ 5 ನಿಮಿಷ ಊಟ ಮಾಡುವಂತೆ. ಆ ರೊಟ್ಟಿ ಮುಟ್ಗಿ ಮಾಡ್ಕೊಡ್ ನಂಗೆ ಅತ್ತಿ. ರೊಟ್ಟಿ ಮುಟ್ಗಿ ಮಾಡು, ಮಸ್ತ್ ತಕತಿ. ಬೆಳ್ಳುಳ್ಳಿ ಜಜ್ಜಿ ಹಾಕಿ, ಒಣ ಖಾರ ಪುಡಿ ಸ್ವಲ್ಪ ಉದುರಿಸಿ, ಆಮ್ಯಾಗ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲ ಜಜ್ಜಿ, ಒಣ ಖಾರ ಪುಡಿ ಉದುರಿಸಿ, ತುಪ್ಪ ಹಾಕಿ, ಒಂದ್ ಸ್ವಲ್ಪ ಉಪ್ಪು ಹಾಕಿ, ಅದನ್ನ ಮಿದ್ದಿದ್ರೆ ರೊಟ್ಟಿ ಮುಟ್ಗಿ ಎಷ್ಟು ರುಚಿ ಆಕತಿ. ಅದನ್ನ ಮಾಡಿಕೊಡತ್ತಿ, ಪಲ್ಯ ಬೇಡ. ಆಹಾ, ಬಾಯಿ ರುಚಿಗೇನು ಕಡಿಮೆ ಇಲ್ಲ. <laughs> ಸೇಮ್ ನಿಮ್ಮ ಮಾವನು ಹಿಂಗ ಮಾಡಿಸ್ಕೊಂಡ್ ತಿಂದಿರ್ತಾನ. ಮಾಡ್ಕೊಡ್ತೇನೆ ತಡಿ. ಅಲ್ಲವ, ಆದ್ರೂ ಹಂಗೆ ಹೇಳ್ದ ಕೇಳ್ದ ಬರ್ಬಾರ್ದವ, ಅಲ್ಲೆಲ್ಲರೂ ಹುಡುಕ್ತಿರ್ತಾರ. ಅಯ್ಯೋ ನಿಂಗೆ ಗೊತ್ತಿಲ್ಲ, ನಮ್ಮ ಅತ್ತಿ ಏ ಹೋಗ ಹೋಗ ಇರ್ಬೇಡ ಹೋಗ, ಏನ್ ಕೆಲ್ಸ ಐತಿಲ್ಲ ನಡಿ ಅಂತ ಅಂದ್ಬಿಟ್ಲು ಗೊತ್ತನು? ಹೌದಾ? ಹಂಗೆ ಅಂತಾರ, ಎಲ್ಲೋ ಕಾಳ್ಬಿಡಿ ಈಕೆ ಅಂತೇಳಿ ನೀ ಬಂದೇ ಬಿಡದ. ಅಯ್ಯೋ ಹುಚ್ಚುಡಿಗೆ, ಹಂಗ ಒಬ್ಬೊಬ್ರು ಅಡ್ಡಾಡ್ಬಾರ್ದು ಬಸ್ಸಿಗೆ ಹಂಗೆಲ್ಲ. ಈಗ ನೀ ಹಿಂಗ್ ಬಂದಲ್ಲ, ಏನ್ ಕಲ್ಸ್ಯಾರ ಹುಡುಗಿಗೆ? ಇದ ಬುದ್ಧಿ ಕಲ್ಸ್ಯಾರನ? ಏನಿದೆ ಬುದ್ಧಿ ಬುಕಾಲಿ ಐತೆ ಇಲ್ಲಿದಕ್ಕ ಅಂತ ಮತ್ತು ನಿಮ್ಮ ಅವ್ಗ ಬೈತಾರ. ಅವಾಗ ಏನ್ ಮಾಡ್ತೀಯ ಹೇಳಿ ನೋಡೋಣ. ಆ ಅಜ್ಜಿ, ನಮ್ಮವ್ವ ನಮ್ಮ ಅತ್ತಿಗೆ ಮನೆಗೆ ಮದುವೆ ಮಾಡ್ಕೊಟ್ಲಿಲ್ಲ. ನಮ್ಮ ಅತ್ತಿ ಮದುವೆಗಿಂತ ಮುಂಚೆ ಎಷ್ಟು ಚಂದ ನೋಡ್ಕೋತೀನಿ, ಚಿನ್ನಿ ಬಂಗಾರಿ ಅಂತೇಳಿ ಅನ್ನೋದು, ಹೊಸ ಅಂಗಿ ತರೋದು, ಸರಾಬಳಿ ತರೋದೆಲ್ಲ ಮಾಡ್ತಿತ್ತ. ಈಗ ಅವ್ವ ಒಂದು ಒದುರ್ತತಿ, ಯಾವಾಗ ನೋಡಿದ್ರು ಬೈತಾನೆ ಇರ್ತೈತಿ ನಂಗೆ. ಆ ಪಾಪ ಅಕ್ಕಿಗೆ ಅಕ್ಕ ಅದಾಳ ಒಬ್ಬಾಕಿ ಮದ್ವೆ ಮಾಡ್ಕೊಂಡಾಕಿ ಮೊದ್ಲ. ಅಕ್ಕಿಗಂತೂ ಮಾಡಿಟ್ಟಿದ್ದ ಅಡ್ಗಿಗೆ ಒಳಗೋಗಿ ಉಪ್ಪು ಹಾಕಿ ಬರ್ತೈತಿ. ಹ್ಞೂ, ಇದು ಬೇಕಂತ ಹಾಳಾಗ್ಲಿ ಅಂತೇಳಿ ಇದು ಮಾಡಲ್ಲ, ಒಂದು ಇಟು ಚಲೋ ನೋಡ್ಕೊಳಲ್ಲ. ಪಾಪ ಅಕ್ಕ ಅದು ಗೊತ್ತಾಗಂಗಿಲ್ಲ, ಎಲ್ಲರೂ ಬೈತಾರ, ಉಪ್ಪು ಹಾಕ್ತಿ ಸರಿ ಹಾಕಲ್ಲ, ಅಡಿಗೆ ಮಾಡಲ್ಲ, ಚಲೋ ಆಗಿಲ್ಲ, ಹಂಗ ಹಿಂಗ ಅಂತೇಳಿ. ಪಾಪ ಅವ್ರು ಸುಮ್ಮನೆ ಬೈಸ್ಕೊಂತೈತಿ. ನಾನು ಅದಕ್ಕೆ ಇವತ್ತು ಹೇಳೇ ಬಿಟ್ಟೆ, ಮಾಡಿದ್ದ ಅಡಿಗೆಗೆಲ್ಲ ಉಪ್ಪು ಹಾಕೋದು ಇವರೇ, ಒಂದಿಟ್ಟು ಚಲೋ ಮಾಡೋದಿಲ್ಲ ಅಡಿಗೆ ಅಂತೆಲ್ಲ ಹೇಳ್ಬಿಟ್ಟೆ ಹೇಳೇ ಬಿಟ್ಟೆ. ಹೋಗ್ಲಿ ಬಿಡವ. ಅತ್ತಿ ಹೋಗು, ಗಡ ಮಾಡೋಗ್, ನಂಗೆ ಹೊಟ್ಟೆ ಸುತ್ತ ಉಣ್ತೇನೆ. ಹಾಂ, ಈಗ ಮಾಡ್ತೀನಿ. Shantakka ಪಾಪಿನ ತಿಳಿಯಂಗಿಲ್ಲ ಬಿಡ, ತಿಳುವಳಿಕಿಲ್ಲ, ಸಣ್ಣ ವಯಸ್ಸಿನ ಹುಡುಗಿ ದೌಡ್ ಲಗ್ನ ಮಾಡಿಬಿಟ್ಟಾರ. ಈಗಿನ ಓದಲ್ಲ, ನಂಗೆ ಓದಕ್ಕೆ ಇಷ್ಟ ಇಲ್ಲ, ನಂಗೆ ತಲೆಯಾಗ ಹತ್ವಲ್ದು ಅಂದಾಳ. ಅವ್ರಿಗೇನು ಬಡ ಬಡ ಲಗ್ನ ಮಾಡಿ ಕೈ ಬಿಟ್ಟಾರ, ಮತ್ತೇನೈತೆ. ಈಕೆ ನಾನು ಓದ್ತೇನೆ ಅಂದಿದ್ರೆ ಅವರು ಮತ್ತೆ ಓದ್ತೇನ ಬಿಡು ಅಂತ ಇದು ಮಾಡ್ತಿದ್ರೆ ಏನೋ, ಈಕೆ ಓದಲ್ಲ ಅಂದಾಳ, ಅವ್ರಿಗೆ ಅದೇ ಸಿಕ್ಕಿದ್ದ ಅವಕಾಶ ಆಗೈತಿ.
ಶಾಂತ, ಅಂಗಡಿನೂ ಬಂದಾಗೈತಿ, ಫೋನ್ ಹಚ್ಚಕ್ಕ.
ಅಯ್ಯೋ ದೇವ್ರೆ, ಪಾಪಿ ಎಲ್ಲಿ ಹುಡುಕ್ತಾ ಇದಾರ ಏನು?
ಇಲ್ಲ, ಈಗ ಊಟ ಗೀಟ ಮಾಡ್ಸ, ಸಂಜೆ ಕರ್ಕೊಂಡೋಗಿ ನಾನೇ ಬಿಟ್ಟು ಬರ್ತೇನೆ.
ನಾನು ಇರ್ತೀನಿ ಅಮ್ಮ ಒಂದ್ 4 ದಿನ. ಹೋಗ್ ಅನ್ಬೇಡ, ಯಾಕ ನಾನು ನಿಮ್ಮ ಮನೆಗೆ ಇರ್ಬಾರ್ದನು? ಆ ಹೇಳಂಗಾರ ಇರ್ಬಾರ್ದಂದ್ರೆ ನಾ ಬರೋದೇ ಇಲ್ಲ ಇನ್ನೊಂದ್ಸಲ ಇಲ್ಲಿಗೆ. ನಾನು ಹಂಗಾರ ಅಮ್ಮನ ಮನೆ 4 ದಿನ ಇರೋಣ ಅಂತೇಳಿ ಬಂದಿದ್ದು, ಹೋಗ್ ಹೋಗ್ ಅಂತೀರಲ್ಲ ಹಂಗ. ನಾ ಇರ್ಬಾರ್ದನು? ನಾ ಏನ್ ಮಾಡೇನಿ ನಿಮ್ಗ? ಇರ್ತೇನತ್ತಿ ಅಮ್ಮ ಇನ್ನೊಂದ್ 2 ದಿನ. ಅಯ್ಯೋ ರೀ, ಈಗ ಏನು ಮಾಡೋದು? ಹಂಗಾರೆ ಹಿಂಗೆ ಮಾಡ್ರಿ, ಕರ್ಕೊಂಡೋಗಿ ಬಿಡ್ಲಿಕ್ಕೆ ಕಟ್ಟತ್ತ ಒಂಚೂರಲ್ಲಿ ಹೋಗಿ ಒಂದು ಬಸ್ಸಿಗೆ ಹೋಗಿ ಈ ಕಿಲ್ಲರ ವಿಚಾರ ಹೇಳಿ ಒಂದೆರಡು ಅಂಗಿ ತೊಗೊಂಬರ್ರಿ ಈಕಿ ವರ್ಬಿ, ಮತ್ತೆ ಇರ್ತಾಳಂತ ಒಂದು 4 ದಿನ ಹಾಕೋಳ್ಳಕ.
ಸರಿ, ಹಂಗ ಮಾಡ್ತೇನೆ ತಗೋ, ಮತ್ತೇನು ಮಾಡೋದು, ಇರ್ತೇನಂತಾಳ, ಏನು ಹೋಗನ್ಲೇ ಮತ್ತಕ್ಕಿಗೆ. ಆಯ್ತು, ಹಂಗೆ ಮಾಡು. ಎಲ್ಲಿ ಹೋದ್ಲಿಕ್ಕಿ ಅದ್ಗೆಮ್ಮ? ಎಲ್ಲಿ ಹೋದ್ಲು? ಇದು ಮಂಗಳ ಎಲ್ಲಿ ಕಾಣವಳ್ಳಲ್ಲ? ಅವು ಅಲ್ಲೇ ಕುಂತಿದ್ಲು, ಅವನ ಜೊತೆಗೆ ಅದಾಳನಂತ ನೋಡಿದೆ, ಅವ ಬೇಕೆ ಕುಂತಾಳ.
ಓ, ಈಗ ಬಂದೇನಾ? ಬಾಯ್ಲಿ ಪ್ರಭು, ಅದು ಅತ್ತಿ ಬಾಯಿಗೆ ಬಂದಂಗೆ ಬೈತು ಮಂಗಳಾಗ. ಪಾಪ ಹೊಡಿತೇನೆ ನೋಡಿ ನೀನು ಹೇರೇ ಬಿಡ್ತೇನೆ ಹಂಗೆ ಹಿಂಗಂತೆಲ್ಲ ಬೇಜಾರಾಗಂಗೆ ಬೈದಿದ್ದಕ್ಕೆ ಪಾಪ ಮಂಗಳ ನನ್ನ ಮನೆ ಬಿಟ್ಟು ಹೋಗ್ತೇನೆ, ಅಪ್ಪನಂತೇಳಿ ಹೋಗ್ತೇನೆ ನಾನು ಅಂತಂದ್ಲ. ಏ ಹೋಗು, ಇಲ್ಲದಕ್ಕಿರ್ತೀವಿ ಅಂತೇಳಿ ಅದಕ್ಕೂ ಬೈದ್ರು ಪಾಪ. ಆಕಿ ಮನ್ಯಾಗಿಲ್ಲ.
ಮನ್ಯಾಗಿಲ್ಲ? ಇಷ್ಟು ದಿನ ನಿಂಗಷ್ಟ ಬೈತಿದ್ಲಿಕ್ಕಿ ನಮ್ಮವ್ವ, ಈಗ ಅಕ್ಕಿಗೂ ಬೈದ್ಲ? ಎದ್ರ ಸಂಬಂಧ? ಅದು ಅಣ್ಣನ ಮಗಳು ಅಂತ ಆ ನಮ್ನಿ ತಲೆ ಮ್ಯಾಗ ಕುಂದರ್ಸ್ಕೊಂಡಿದ್ಲು. ಏನಾತಪ್ಪ ಇದ್ಕಿದ್ದಂಗ?
ಅದು ಅತ್ತಿಯರು ನಂಗೆ ಬೈತಾ ಇದ್ರ, ಅದಕ್ಕೆ ಹಂಗ್ಯಾಕೆ ಬೈತೀರಿ ಅಂತೇಳಿ ಕೇಳಿದ್ದಕ್ಕೆ, ನೀ ಅಡ್ಡ ಬರ್ತೀಯನ, ನೀ ಆಕಿ ಪರ ನಿಂತಿಯನ ಅಂತೇಳಿ ಸುಮ್ಮನೆ ಆಕಿ ಮೇಲೆ ಜಗಳ ಮಾಡಿ ಕೂಗಾಡಿ ಆಕಿಗೆ ಬೈದು ಇದು ಮಾಡಿಬಿಟ್ರು.
ಓಹೋ, ಇದು ಬೇರೆ ಆಗ್ತೈತೇನ?
ಅಲ್ಲ, ಈಗ ಆಕಿ ಎಲ್ಲಿ ಹೋದ್ಲಂಗಾರ?
ನಾ ಹೊಕ್ಕೇನೆ ಅಂತ ಹೋದ್ಲ ಅಷ್ಟೇ. ಹೋಗಿ ಬರೋಬ್ಬರಿ 2 ತಾಸು ಮ್ಯಾಗ ಆತು, 3 ತಾಸು ಆತನ, ಇನ್ನೂ ಮನೆಗೆ ಬಂದಿಲ್ಲ. ಅತ್ತಿಯರು ಯಾವುದು ತಲೆನೇ ಕೆಡಿಸ್ಕೊಳ್ರಿ, ಸುಮ್ಮನೆ ಕುಂತಾರ. ಏನಪ್ಪ?
ಅವ್ವ, ಯಾವ?
ಏನ್ಲ ಒಂದೀಟು ಬೊಕ್ಕ ಬೊಕ್ಕ ಹೋದ್ರೆ ಒಳಗತ್ ಬಿಡಲ್ಲ.
ಓಹೋ, ಎಲ್ಲದಾಳ ಮಂಗಳ?
ಎಲ್ಲದಾಳ ಅಂದ್ರೆ ಅಲ್ಲಿ ಅಡಿಗೆ ಮನೆಗೆ ಇರ್ಬೇಕು ಒಂದು, ಇಲ್ಲ ನಿನ್ನ ಕೊನೆಗ ಇರ್ಬೇಕು ನೋಡು. ಇಲ್ಲ ಈ ಬಿಡಾಡಿ ಜೊತೆಗೆ ಮಾತಾಡ್ಕೊಂತ ಕುಂತಿರ್ತಿದ್ಲಲ್ಲ, ಕುಂತಿಲ್ಲನು?
ಅವ್ವ, ನೀವೇನು ಬೆಳಗ್ಗೆ ಬೈದಿದ್ದಕ್ಕೆ ಏನೋ ಮನೆ ಬಿಟ್ಟು ಹೋಕೇನಿ, ನಾನು ನಮ್ಮ ಮನೆಗೆ ಹೋಕೇನಿ ಅಂದ್ಲಂತಲ್ಲಕ್ಕಿ. ನೀವು ಹೋಗು ಹಾಳಾಗಿ ಏನಾರ ಮಾಡ್ಕೊ ಹೋಗಂತ ಅಂದೆಂತೆ. ಇಲ್ಲಕ್ಕಿ ಮನ್ಯಾಗ ಎಲ್ಲಿ ಹೋಗಿಗಳ ಏನಾಕಿ?
ಓ, ಆಗ್ಲೇ ನನ್ನ ಮಗ ಬರತ್ಲೆ ನೀನ್ ಹೆಂಡತಿಗೆ ಹಿಂಗ ಹಿಂಗ ಅಂದ್ರು, ಹಿಂಗ ಹಿಂಗ ಆತು ಅಂತ ಚಾಡ ಊದ್ಬಿಟ್ಟೇನು? ಯೋ ಯೋ ಯೋ, ಏನ್ ನಸ್ಕುನ್ ಇದ್ದಂಗದಿಯ ನೀನು? ಆ ಒಂದ್ ಮಾತು ಏನಾರ ಆಗಿದ್ದು ಆಗ್ಲೇ ಫೋನ್ ಹಚ್ಚಿ ಅವ್ನ ಮುಂದ್ ಚಾಡ ಹೇಳಿಯಲ್ಲ ನೀನು. ಎಂತಾಕಿರ್ಬೇಕು ನೀನಂತ ನನ್ನ ತಗ. ಅಲ್ಲತ್ತಿ, ಬಂದು ಮಂಗಳ ಇಲ್ಲಿ ಅಂದ, ಹಿಂಗ ಹಿಂಗ ಆತು, ಅದಕ್ಕೆ ಅಲ್ಲಿ ಬಿಟ್ಟಾರ ಅಂತ. ಮುಚ್ಕೋ ಬಾಯಿ. ಎಲ್ಲ ಆಗಿದ್ ನಿನ್ನಿಂದಾನೆ. ಏನ ನಿನ್ನಿಂದಾನೆ ಅರ್ಧ ಈ ಮನಿ ಒಳಗೆ ಏನ ಆಗ್ತಾ ಐತಲ್ಲ, ಎಲ್ಲ ನಿನ್ನಿಂದಾನೆ ಆಗ್ತಾ ಇರೋದು.
ನೀ ಸುಮ್ನಿರವ, ಎಲ್ಲ ಆಗಿದ್ ನಿನ್ನಿಂದ ನೀ ಮಾಡೋದು ಹೌದು. ಎದಕ್ಕೆ ಅಲ್ಲಿ ಅತ್ತಿಗೆಮ್ಮ ಬೈಯಾತಿ? ನಡ್ಕೊತ್ ಬಂದಾಳ, ಏನೋ ಒಂದು ಹೇಳ್ತಾಳೆ. ನೀನ ಅಂತ 20 ಸಲ ಆಕಿಗೆ ತಿಳಿಯಲ್ಲ ಬಿಡ್ಲಾ ಸಣ್ಣಕಿ ಅಂತೇಳಿ 20 ಸಲ ನನಗೆ ಮರ್ಯಾದಿಲ್ದಂಗೆ ಮಾತಾಡ್ದಾಗ ನೀನ ಅಂತಿ ಹೋಲ್ ಬಿಡ್ಲಾ ಮುಂದೆ ತಿಳ್ಕೊತಾಳ ಅಂತೇಳಿ. ಈಗ ನೋಡಿದ್ರೆ ಆಕಿಗೆ ಏನು ಹೋಗಂದೆ ಅಂತಲ್ಲ, ಎಲ್ಲಿ ಹೋದ್ಲೋ ಏನೋ, ಯಾವ ಬಸ್ ಹತ್ತಿದ್ಲೋ ಏನೋ. ಇಷ್ಟೊತ್ತಾತಕಿ 2-3 ತಾಸು ಆತಂತಲ್ಲ ಹೊರಗೋಗಿ, ಮನಿಗೆ ಬಂದಿಲ್ಲ. ಹಂಗಾರೆ ಎಲ್ಲಿ ಹೋದ್ಲು? ಅಲ್ಲಿ ಫೋನ್ ಹಚ್ಚಿ ವಿಚಾರ್ಸಿಯಾ, ಬಂದಾಳ ಅಂತ ಕೇಳಿದ್ಯಾ? ಆ ಅಲ್ಲವ, ನಿನ್ಗಂಗಾರ ಮನಿ ಸೊಸಿ ಅದು ಅಣ್ಣನ ಮಗಳು ಎತ್ತಾಗ ಹೋದ್ಲು ಎತ್ತಾಗ ಬಿಟ್ಲು, ಮನಿಗೆ ವಾಪಸ್ ಬಂದ್ಲ ಬಿಟ್ಲ ಅನ್ನೋ ಖಬರಿಲ್ಲ ನವ ನಿನಗ?
ಅಯ್ಯೋ ದೇವ್ರೆ, ಇಲ್ಲಪ್ಪ, ಅನ್ನೋದನ್ನ ಈಗ ಬಂದ್ ಹೇಳ್ಬೇಕು ಬೇಡಿಕೆ. 2-3 ತಾಸು ಆತು, ಅತ್ತಿ ಇನ್ನ ಬಂದಿಲ್ಲಕ್ಕಿ, ಎಲ್ಲೋಗಳ ವಿಚಾರ್ಸ ಅಂತೇಳಿ. ನಾನು ಆಮೇಲೆ ಹೋಗಿ ಒಂಚೂರು ಮಕ್ಕೊಂಡೆಪ್ಪ. ನೀ ನಿದ್ದೆ ಹತ್ಬಿಟ್ಟತಿ. ಈಗ ಎದ್ದು ಇಲ್ಲ ಕುಂತೇನಿ, ನೀ ಕರ್ದೆ ಅಂತ ಬಂದೆ, ನಾನು ನೋಡಿಲ್ಲ.
ನೀನ್ ಅದೇಲ್ಲವ, ನೀನು ನಿನ್ ನಿಜ ನೀ ಸರಿ ಮಾಡಕತ್ತಿಲ್ಲವ ನೀನ್ ಇದು. ಅಲ್ಲ, ಬರೇ ಒದ್ರಾಡುದು, ಬೈಯುದು, ಈ ಸಿಕ್ ಸಿಕ್ಕರಿಗೆ ಏನಾರ ಒಂದ ಅನ್ನೋದು. ಅಯ್ಯೋ ದೇವ್ರೆ, ಮೊದ್ಲು ಒಂದು ಫೋನ್ ಹಚ್ಚಿ ವಿಚಾರಿಸ್ತೀನಿ ಬಂದಾರ ಏನಂತೇಳಿ.
ಅಯ್ಯೋ, ಫೋನ್ ಹಚ್ಬೇಡ, ಅಲ್ಲೇ ಹೋಗು. ಏನಾಗೈತೆ ಏನು ಯಾರಿಗೆ ಗೊತ್ತು. ಇಲ್ಲ ತಡಿ, ನಾನು ಬರ್ತೀನಿ, ಹೋಗಿ ಹೇಳಿ ಕರ್ಕೊಂಡ್ ಬರ್ತೇನೆ ಏನೇನಾತಂತೇಳಿ. ಸೊಕ್ಕ ಭಾಳ ಆಕಿಗೆ ತಗ, ತಾನು ಬರ್ತೇನೆ ತಡಿ. ಆಕೆದಾಳ ಆಕಿ ಕಸ್ತೂರಿ. ಆಕಿ ಆಕಿ ಏನೇನ್ ತಲೆ ತುಂಬಳ ಗೊತ್ತಿಲ್ಲ. ಇಲ್ಲ ಈಕೆದಾಳ ಅಲ್ಲಿ ಊರ್ ಬಿಡಾಡಿ ಇಲ್ಲಿ ಕುಂತಾಳ. ಈಕಿ ಆಕಿ ತಲೆಯಾಗ ತುಂಬಿ ನನ್ನ ವಿರುದ್ಧ ಎತ್ ಕಟ್ಟಕತ್ತಾಳ ಅಷ್ಟೇ. ನಾನೇನು ಮಾಡಿಲ್ಲತ್ತಿ. ನಿನಗೀಗಲ್ಲ, ನಿನಗೆ ಬಂದು ಮಾತಾಡ್ತೇನೆ.
ನಡಿಯವ್ವ, ಮೊದ್ಲು ಎಲ್ಲದಾಳ ಕೇಳ ನಡಿ.
ಅಯ್ಯೋ ದೇವ್ರೆ, ಆ ಹುಡುಗಿ ಪಾಪ ಮನೆಗೆ ಹೋತೋ ಇಲ್ಲೋ. ದೇವರಿಗೆ ಗೊತ್ತು. ಅಕಸ್ಮಾತ್ ಏನಾರ ಅಲ್ಲಿ ಮನೆಗೆ ಹೋಗಿಲ್ಲ ಅಂತಂದ್ರೆ ದೊಡ್ಡ ಸಿಟ್ಟು ಜಗಳಿಗ ನೋಡ್ತಿರ್ಬೇಕಾರೆ ನೀನು. ಹೌದು, ಮತ್ತೆ ಮನೆ ಮಗಳಿಲ್ಲ ಹಿಂಗ ಅಂತಂದ್ರೆ ಮಂಗಳ ಸರಿಯಾಗಿ ಮಾಡಕತ್ತಾಳ.